ಕೃಷಿ ಇಲಾಖೆ ವಿರುದ್ಧ ರೈತ ಮುಖಂಡರ ವಾಗ್ದಾಳಿ. ವಿಜಯಪುರ ನಗರದಲ್ಲಿ ಇಂದು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡ ಅರವಿಂದ ಕುಲಕರ್ಣಿ ಅವರು ಕೃಷಿ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಕೃಷಿ ಇಲಾಖೆ ಮೂಲಕ ವಿತರಿಸಿದ ಜಿಆರ್ಜಿ ನೂರ ಐವತ್ತೆರಡು ಪ್ಲಸ್ ಎಂಟುನೂರ ಹನ್ನೊಂದು ಕಳಪೆ ತೊಗರಿ ಬೀಜ ವಿತರಣೆ ಮಾಡಿದ್ದರಿಂದ ಗಿಡ ಮಾತ್ರ ಬೆಳೆದು ಕಾಯಿ ಮಾತ್ರ ಬೆಳೆಯದೆ ರೈತರಿಗೆ ಇದರಿಂದ ನಷ್ಟವಾಗಿದೆ ಎಂದು ಆರೋಪಿಸಿದ್ದಾರೆ.
ಹಾಂ ಕೃಷಿ ಇಲಾಖೆಯವರು ಮಾಡಿರ್ತಕ್ಕಂಥ ಎಡವಟ್ಟಿಗೆ ಇಡೀ ವಿಜಯಪುರ ಜಿಲ್ಲೆ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಏನು ಬಿತ್ತನೆ ಮಾಡ್ತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ಹಾಳಾಗ್ಯದ. G R G one fifty two ಮತ್ತು ಏಟ್ ಡಬಲ್ ಒನ್ ಅಂತಕ್ಕಂಥ ಒಂದು ಬ್ರ್ಯಾಂಡಿಂದು ಅದು ಕೃಷಿ ಇಲಾಖೆಯ ಸಂಪರ್ಕ ಮುಖಾಂತರ ಕೇಂದ್ರ ಮುಖಾಂತರ ರೈತರಿಗೆ ಕೊಟ್ಟಿದ್ದಾರೆ. ಆ ಬೀಜ ಮಾತ್ರ ಸಂಪೂರ್ಣ ಕಳಪೆ ಅದಾವೆ. ಮತ್ತು ಈ ಕಳಪೆ ಬೀಜ ಮಾರಾಟ ರೈತರಿಗೆ ಕೊಡೋ ಟೈಮ್ನಾಗ ಇವರು ಯಾವ ಕಂಪ್ನಿ ಬೀಜ ಎಷ್ಟರ ಮಟ್ಟಿಗೆ ಗುಣಮಟ್ಟ ಅದ, ಅದಕ್ಕೇನು ಅನುಸರಿಸ್ಬೇಕಂತ ಕ್ರಮಗಳೇನು, ಎಷ್ಟೆಷ್ಟು ಅಂತರದಲ್ಲಿ ಬಿತ್ತಬೇಕು ಮತ್ತು ಅದಕ್ಕೆ ನೀರು ಎಷ್ಟು ಪ್ರಮಾಣ ಮತ್ತು ಎಷ್ಟು ಅವಧಿವರೆಗೆ ನೀರು ಬಿಡಬೇಕಂತ ಬಗ್ಗೆ ಯಾವುದೂ ಮಾಹಿತಿ ಹೇಳಿಲ್ಲ. ಈಗ ಎತ್ತರ ಬೆಳೆದವು ಸಾಕಷ್ಟು, ಹನ್ನೆರಡರಿಂದ ಹದಿನೈದು ಫೂಟ್ ತನಕ ಬೆಳೆದವು, ಈಗ ಒಂದು ಕಾಯಾಗಿಲ್ಲ. ಈಗ ರೈತರು ಅದನ್ನು ಕೇಳಿದ ತಕ್ಷಣ ಅವ್ರು ರೈತರ ರೈತ ಸಂಪರ್ಕ ಕೇಂದ್ರ ಹೇಳ್ತಾರೆ, ನೀವು ನೀವು ಹ್ಯಾಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ, ನೀವು ಕೆಲವೊಂದು ಕ್ರಮಗಳು ಅನುಸರಿಸಬೇಕಾಗಿತ್ತು, ಅದನ್ನು ಮಾಡಿಲ್ಲ, ಅದಕ್ಕೆ ಬೆಳೆದಿಲ್ಲ, ನಾವೇನು ಮಾಡತಕ್ಕಂಥ ಒಂದು ಹಾರಿಕೆ ಉತ್ತರ ಇಲಾಖೆಯವ್ರು ಕೊಡ್ತಾರೆ. ಇದು ಕಂಪ್ನಿಯವ್ರದ್ದು ಮತ್ತು ಕೃಷಿ ಇಲಾಖೆ ಮಾಡಿರ್ತಕ್ಕಂಥ ಒಂದು ಬೇಜವಾಬ್ದಾರಿ ಕೆಲಸ ಮತ್ತು ರೈತರನ್ನ ಹಾಳು ಮಾಡ್ಕೊತ ಹುನ್ನಾರದ. ಪ್ರತಿಯೊಂದು ಹಂತದಲ್ಲಿ ಕೃಷಿ ಇಲಾಖೆ ಯಾಕೆ ಸಂಪೂರ್ಣ ದಾರಿ ಬಿಟ್ಟಾರೆ ಇವತ್ತು? ಇವತ್ತು ಲಕ್ಷಾಂತರ ಎಕರೆ ಜಮೀನಲ್ಲಿ ರೈತರು ಇದು ಇದೇ ಬೀಜನೇ ಬಿತ್ತಾರ. ಇದು ಯಾರ ಜವಾಬ್ದಾರಿ? ಇದೆಲ್ಲ ಹಾಳಾಗಿದ್ದ ಕಂಪನಿಯವ್ರಿಗೆ ಇದಕ್ಕೆ ಹೊಣೆಗಾರರು. ಇದೇನು ಬೀಜ ಹೊರಗಡೆ ತರಬೇಕಾಯ್ತಂದ್ರೆ ಇದಕ್ಕೇನು ಬೀಜ ನಿಗಮ ಇರ್ತದೆ, ಅಲ್ಲಿ ಲ್ಯಾಬ್ ಟೆಸ್ಟ್ ಮಾಡ್ಬೇಕಂತ ನಿಯಮ ಅದ. ಲ್ಯಾಬ್ ಟೆಸ್ಟ್ ಮಾಡಿ ಅದು ಓಕೆ ಇತ್ತಂದ್ರೆ ಮಾತ್ರ ಕೊಡ್ಬೇಕು ಹೊರಗಡೆ ಅದನ್ನು. ಮತ್ತು ಇವ್ರು ಹೆಂಗೆ ಯಾವ್ದ್ರ ಮೇಲೆ ಕೊಟ್ಟರು, ಯಾವ ರೀತಿಯ ಗುಣಮಟ್ಟದ ಕೊಟ್ಟರು, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಇಡೀ ಜಿಲ್ಲೆಯಾದ್ಯಂತ ರೈತರ ಜಮೀನಿಗೆ ಹೋಗಿ ಸಮೀಕ್ಷೆ ಮಾಡಿ ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಎಷ್ಟು ಎಕರೆದಲ್ಲಿ ಬಿತ್ತಿದ್ದಾನೆ ಜಮೀನು, ಎಷ್ಟು ಹಾಳೆ ಆಗೈತೆ ಅನ್ನೋ ಬಗ್ಗೆ ಸರ್ಕಾರ ಅದನ್ನು ಸಮೀಕ್ಷೆ ಮಾಡಿ ಸೂಕ್ತ ಪರಿಹಾರ ಕೊಡಬೇಕು. ಕಂಪ್ನಿ ವತಿಯಿಂದ ಪರಿಹಾರ ಕೊಡಿಸ್ಬೇಕು. ಏನು ರೈತರಿಗೆ ಮೋಸ ಮಾಡಿದಾರೆ ಆ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಒತ್ತಾಯಪಡಿಸ್ತೀವಿ.
ಮತ್ತು ಈ ಕೃಷಿ ಇಲಾಖೆ ಮೇಲೆ ಏನು ಕ್ರಮ ಕೈಗೊಳ್ತೀರಿ?
ಕೃಷಿ ಇಲಾಖೆಯವ್ರಿಗೂ ಕೂಡ ಇದು ಬೇಜವಾಬ್ದಾರಿ ಅದ. ಅಂದ್ರೆ ಬಹುತೇಕ ನನಗನ್ಸಕತ್ತ ಕಂಪನಿ ಜೊತೆ ಕೂಡಿ ಶಾಮೀಲಾಗಿ ಈ ಎಲ್ಲಿ ಭ್ರಷ್ಟಾಚಾರದಾಗ ಇದು ತೊಡಗ್ಯದಾರ. ಅದು ಬಹುತೇಕ ಲೂಟಿ ಮಾಡ್ಯಾರ ಅವ್ರ ಕಡೆಯಿಂದ ಹಣ ಹಣ ತೊಗೊಂಡಾರ, ತೊಗೊಂಡೇ ಇದ್ರ ರೀತಿ ಮಾಡಿದಾರ. ರೈತರು ಸುಳ್ಳು ಯಾಕೆ ಕೇಳ್ಬೇಕು ಇವರು? ಏನ ಇಲ್ಲ ಒಳ್ಳೇದದ, ಇದು ಯಾವುದೇ ರೀತಿ ಸಿಡಿ ಆಗಂಗಿಲ್ಲ, ಯಾವುದೇ ರೋಗ ಬರಲ್ಲ ಅಂತ ಹೇಳಿ ರೈತರು ನಮಗೆ ತೊಗೊಂಡಾರ.
ಅಂದರೆ ಈಗ ಕೊಡೋಕ್ಕಿಂತ ಮುಂಚೆ ಕೃಷಿ ಇಲಾಖೆದವ್ರು ಹೇಳಿದ್ರಾ ಇದಕ್ಕೆ ಯಾವುದು ರೋಗ ಬರಲ್ಲ?
ಹಾಂ, ಅವ್ರು ಹೇಳಿದವರು ಸಿಡಿ ಆಗಂಗಿಲ್ಲ, ಸಿಡಿ ರೋಗ ಅಂತ ಬರ್ತದೆ, ಸಿಡಿ ರೋಗ ಆಗಂಗಿಲ್ಲ ಅಂತ ತೊಗೊಂಬಿಟ್ಟಾರ ರೈತರು.
ಓಕೆ.
ಇದು ತಪ್ಪು ಮಾಡಿದ್ದು ಫಸ್ಟ್ ಪ್ರಥಮ ಕೃಷಿ ಇಲಾಖೆಯವರು, ಅವರೇ ಇದನ್ನು ಹೇರುವಂಥ ಹೊಣೆಗಾರರು. ಯಾವ ಅಧಿಕಾರಿಗಳು ಇದನ್ನು ಹೇಳಿದಾರೆ ಅವ್ರನ್ನ ಅಮಾನತು ಮಾಡ್ಬೇಕಿಲ್ಲ, ನೌಕರಿನ ಕಿತ್ತಾಕ್ಬೇಕಂತ ಒತ್ತಾಯ ಪಡಿಸ್ತೀವಿ. ಕೃಷಿ.